ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಷ್ಣು ಸ್ಮಾರಕವನ್ನ ತೆರವುಗೊಳಿಸಿರುವ ಸ್ಥಳದಲ್ಲೇ ಮರು ನಿರ್ಮಾಣ ಮಾಡಬೇಕು ಅಂತ ಒತ್ತಾಯಿಸಿ ಚಾಮರಾಜನಗರದಲ್ಲಿ ಪ್ರತಿಭಟನೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಚಿತ್ರನಟ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯನ್ನ ತೆರವುಗೊಳಿಸಿರುವವರ ವಿರುದ್ಧ ಚಾಮರಾಜನಗರದಲ್ಲಿ ವಿಷ್ಣುವರ್ಧನ್ ಅಭಿಮಾನಿ ಬಳಗದ ವತಿಯಿಂದ ಕೆಲಕಾಲ ರಸ್ತೆಯನ್ನ ತಡೆ ನಡೆಸಿ ಪ್ರತಿಭಟನೆ ಮಾಡಲಾಗಿದೆ. ಪ್ರತಿಭಟನಾಕಾರರು ಮೌನವಾಗಿ ಇರುವ ನಟರ ವಿರುದ್ಧ ಘೋಷಣೆ ಕೂಗುತ್ತಾ ಆಕ್ರೋಶ ವ್ಯಕ್ತಪಡಿಸಿದರು. ಶ್ರೀನಿವಾಸ್ ಗೌಡ ಮಾತನಾಡಿ, ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದ ಹಲವಾರು ಚಿತ್ರಗಳ ಮೂಲಕ ಅಭಿಮಾನಿಗಳನ್ನ ಹೊಂದಿರುವ ಕನ್ನಡದ ಮೇರು ನಟ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನ ತೆರವುಗೊಳಿಸಿರುವ ವಿಚಾರದ ಬಗ್ಗೆ ಕನ್ನಡದ ಕೆಲವು ನಟರುಗಳು ಮೌನವಾಗಿರುವುದು ಸರಿಯಲ್ಲ. ಇದು ವಿಷ್ಣುವರ್ಧನ್ ಅವರಿಗೆ ಅವಮಾನ ಮಾಡಿರುವಂತಹ ವಿಷಯ. ಕೂಡಲೇ ಸರ್ಕಾರ ಅದೇ ಜಾಗದಲ್ಲಿ ಸ್ಮಾರಕವನ್ನ ನಿರ್ಮಾಣ ಮಾಡಬೇಕು. ಸರ್ಕಾರಕ್ಕೆ ಒತ್ತಾಯಿಸುತ್ತಿದ್ದೇವೆ. ಒಂದು ವೇಳೆ ಸ್ಮಾರಕವನ್ನ ಅದೇ ಜಾಗದಲ್ಲಿ ನಿರ್ಮಿಸಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀವಿ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ವಿಷ್ಣುವರ್ಧನ್ ಅಭಿಮಾನಿ ಬಳಗದ ಸದಸ್ಯರುಗಳು, ಮುಖಂಡರು ಹಾಜರಿದ್ದರು. ವರದಿ ಪುನೀತ್ ಹೊನ್ನೂರು.
ಆಗಲೇ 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 ಆಗಲೇ. ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ, ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ, ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ. ಆಗಲೇ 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 ಆಗಲೇ. ಸ್ಮಾರಕ ಒಡೆದ ಕಿಡಿಗೇಡಿಗಳಿಗೆ, ಸ್ಮಾರಕ ಒಡೆದ ಕಿಡಿಗೇಡಿಗಳಿಗೆ, ಸ್ಮಾರಕ ಒಡೆದ ಕಿಡಿಗೇಡಿಗಳಿಗೆ. ಆಗಲೇ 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 ಆಗಲೇ. ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ, ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ, ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ. ಆಗಲೇ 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 ಆಗಲೇ. ಸ್ಮಾರಕ ಒಡೆದ ಕಿಡಿಗೇಡಿಗಳಿಗೆ, ಸ್ಮಾರಕ ಒಡೆದ ಕಿಡಿಗೇಡಿಗಳಿಗೆ, ಸ್ಮಾರಕ ಒಡೆದ ಕಿಡಿಗೇಡಿಗಳಿಗೆ. ಆಗಲೇ ಆಗಲೇ. ವಿಷ್ಣುವರ್ಧನ್ ರವರ ಸ್ಮಾರಕ ಇತ್ತು. ಅದನ್ನ ರಾತ್ರೋರಾತ್ರಿ ಕೆಲವು ಕಿಡಿಗೇಡಿಗಳು ಬಂದು ಅಂತ ಒಬ್ಬ ಪುಣ್ಯಾತ್ಮನ ಸ್ಮಾರಕವನ್ನ ಒಡೆದಾಕಿದಂಥದ್ದು ಅತ್ಯಂತ ಖಂಡನೀಯವಾದದ್ದು. ಆ ವಿಚಾರವನ್ನ ಖಂಡಿಸಿ ಚಾಮರಾಜನಗರದಲ್ಲಿ ಕನ್ನಡ ಪರ ಸಂಘಟನೆಗಳು ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ರವರ ಅಭಿಮಾನಿಗಳು ಇವತ್ತು ನಾವೆಲ್ಲ ಸೇರಿ ಚಾಮರಾಜನಗರದಲ್ಲಿ ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ಪ್ರತಿಭಟನೆಯನ್ನ ಮಾಡಿ, ಏನು ವಿಷ್ಣುವರ್ಧನ್ ಸ್ಮಾರಕವನ್ನ ಎಲ್ಲಿ ಒಡೆದಾಕಿದ್ರು ಅದೇ ಜಾಗದಲ್ಲಿ ಆ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನ ಪುನರ್ನಿರ್ಮಾಣ ಮಾಡಂತೇಳಿ ಒತ್ತಾಯವನ್ನ ಮಾಡಿ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಇದು ನಿಜವಾಗ್ಲೂ ಅತ್ಯಂತ ಖಂಡನೀಯವಾದದ್ದು. ವಿಷ್ಣುವರ್ಧನ್ ರವರು ನಮ್ಮ ಕನ್ನಡ ಚಿತ್ರರಂಗದ ಒಂದ್ ರೀತಿ ಆಸ್ತಿ ಇದ್ದಂಗೆ ಅವರು. ಅವರು ಅಭಿನಯಿಸಿದಂತ ಅನೇಕ ಚಿತ್ರಗಳಿಗೆ ರಾಷ್ಟ್ರ ಮತ್ತು ರಾಜ್ಯ ಪ್ರಶಸ್ತಿಗಳು ದೊರಕಿದೆ. ನಿಜವಾಗ್ಲೂ ಇಂಥ ಒಬ್ಬ ಅದ್ಭುತವಾದಂತ ಚಲನಚಿತ್ರ ನಟರಾದಂತ ಡಾಕ್ಟರ್ ವಿಷ್ಣುವರ್ಧನ್ ರವರ ಸ್ಮಾರಕವನ್ನ ಕಿಡಿಗೇಡಿಗಳು ಒಡೆದಾಕಿರ್ತದ್ದು ಇದು ಯಾರು ಸಹ ಕ್ಷಮಿಸಕ್ಕೆ ಸಾಧ್ಯವಿಲ್ಲ ಅಂತ ಒಂದು ಕೆಲಸ ಇದಾಗಿದೆ. ನಾನು ರಾಜ್ಯ ಸರ್ಕಾರಕ್ಕೆ ನೇರವಾಗಿ ತಿಳಿಸ್ತಾ ಇದ್ದೀನಿ, ಏನು ಇವತ್ತು ವಿಷ್ಣುವರ್ಧನ್ ರವರ ಸ್ಮಾರಕವನ್ನ ಬೆಂಗಳೂರಿನಲ್ಲಿ ಒಡೆದಾಕಿದ್ರಿ, ಅದೇ ಜಾಗದಲ್ಲಿ ರಾಜ್ಯ ಸರ್ಕಾರ ಈ ತಕ್ಷಣ ವಿಷ್ಣುವರ್ಧನ್ ರವರ ಸ್ಮಾರಕವನ್ನ ಪುನರ್ ನಿರ್ಮಾಣ ಮಾಡಲೇಬೇಕು. ಮಾಡಲಿಲ್ಲ ಅಂತಂದ್ರೆ ಇಡೀ ರಾಜ್ಯಾದ್ಯಂತ ಒಂದು ದೊಡ್ಡ ಜನಾಂದೋಲನ ಆಗ್ತದೆ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಭಾರಿ ದೊಡ್ಡ ಮಟ್ಟದ ಹೋರಾಟವನ್ನ ನಾವೆಲ್ಲ ಸೇರಿ ಮಾಡ್ಬೇಕಾಗ್ತದೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ವಿಷ್ಣುವರ್ಧನ್ ರವರ ಸ್ಮಾರಕ ಬೆಂಗಳೂರಿನಲ್ಲಿ ಆಗ್ಲೇಬೇಕು ಅಂತೇಳಿ ಮತ್ತೊಮ್ಮೆ ಸರ್ಕಾರಕ್ಕೆ ತಿಳಿಸ್ತಾ ಇದೀವಿ. ಮಾಡ್ಬೇಕಾಗಿತ್ತು. ಯಾಕೆಂತಂದ್ರೆ ಡಾಕ್ಟರ್ ವಿಷ್ಣುವರ್ಧನ್ ರವರು ಡಾಕ್ಟರ್ ರಾಜ್ಕುಮಾರ್ ಅವರ ನಂತರದಲ್ಲಿ ಇಡೀ ಕನ್ನಡ ಚಿತ್ರರಂಗವನ್ನ ಇಡೀ ದೇಶಾದ್ಯಂತ, ರಾಜ್ಯಾದ್ಯಂತ ಅದನ್ನ ಬಹಳ ಎತ್ತರಕ್ಕೆ ಬೆಳೆಸಿದಂತವರು ಡಾಕ್ಟರ್ ವಿಷ್ಣುವರ್ಧನ್ ರವರು. ವಿಷ್ಣುವರ್ಧನ್ ರವರಿಗೆ ಇಡೀ ದೇಶಾದ್ಯಂತ ಅಭಿಮಾನಿಗಳಿದ್ದಾರೆ. ಬಹುಶಃ ಅವರ ಎಂತ ಒಂದು ಅದ್ಭುತ ಅಭಿನಯ ಅಂತಂದ್ರೆ ಅವರಿಗೆ ಕೋಟ್ಯಾಂತರ ಜನ ಅಭಿಮಾನಿಗಳು ಈ ರಾಜ್ಯದಲ್ಲಿದ್ದಾರೆ. ಅವರ ಭಾವನೆಗಳಿಗೆ ಇವತ್ತು ಧಕ್ಕೆ ಆಗಿದೆ. ನನ್ಗನ್ಸುತ್ತೆ ಚಲನಚಿತ್ರ ಮಂಡಳಿ ಅವರೇ ಖುದ್ದಾಗಿ ನಿಂತ್ಕೊಂಡು ಏನು ವಿಷ್ಣುವರ್ಧನ್ ಅವರ ಪ್ರತಿಮೆಯನ್ನ, ಅವರ ಒಂದು ಸ್ಮಾರಕವನ್ನ ಕೆಡವುದ್ರು, ಅದನ್ನ ಪುನರ್ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನ ಚಲನಚಿತ್ರ ಮಂಡಳಿ ಮಾಡಬೇಕಾಗಿತ್ತು. ಮತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಚಲನಚಿತ್ರ ನಟರು ಇದಕ್ಕೆ ಬೆಂಬಲವನ್ನ ಕೊಡಬೇಕಾಗಿತ್ತು. ಆದ್ರೆ ಯಾಕೆ ಕೊಟ್ಟಿಲ್ಲ? ಅದು ನಿಜವಾಗ್ಲೂ ಅತ್ಯಂತ ನೋವಿನ ಸಂಗತಿ ಆಗ್ತಾ ಇದೆ. ಯಾಕಂತಂದ್ರೆ ಇವತ್ತು ವಿಷ್ಣುವರ್ಧನ್ ಅವ್ರಿಗೆ ಆಗಿರ್ಬೋದು, ಮುಂದೆ ಇನ್ಯಾರ ನಟರುಗಳಿಗೆ ಆಗಿರ್ಬೋದು. ಯಾಕಂತಂದ್ರೆ ಚಿತ್ರರಂಗ ಏನಾರುವೆ ಈ ವಿಚಾರದಲ್ಲಿ ಇವತ್ತು ಒಂದು ಒಮ್ಮತಕ್ಕೆ ಬರ್ಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಚಿತ್ರರಂಗ ಬಹಳ ಅಪಾಯಕ್ಕೆ ಸಿಕ್ಕಾಕತ್ತದೆ ಅಂತ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಚಾರಂ ಶ್ರೀನಿವಾಸ್ ಗೌಡ, ರಾಜ್ಯಾಧ್ಯಕ್ಷರು, ಕರ್ನಾಟಕ ಸೇನಾಪಡೆ, ಚಾಮರಾಜನಗರ.